Hi guys, welcome to Priya's gallery.
ಇವತ್ತೇನ್ ಸ್ಪೆಷಲ್ ಅಂದ್ರೆ ನಮ್ಮ ಪ್ರಿಯಂದು ಬರ್ಡೇ.
Birthday.
ಆದ್ರೆ ನನ್ನ ಮರ್ಯಾದೆ ತೆಗಿತಿದ್ದಾರೆ
ಬರ್ಡೇ ಜೊತೆ ಇನ್ನೊಂದೇನ್ ಗುಡ್ ನ್ಯೂಸ್ ಅಂದ್ರೆ ಪ್ರಿಯನಿಗೆ ಇವತ್ತು ಸೆವೆನ್ ಮಂತ್.
ಗಾಯ್ಸ್. ಇಲ್ಲಿ ನೋಡಿ, ಬುಕ್ಕೊಂಜಿಯನ್ನ ಅರ್ಶಿನತ ಓಲ್ ಸರ್ಚ್ ಮನ್ಪುನ ನಿನ್ನ. ಗಾಯ್ಸ್ ಇದು ನೋಡಿ,
ಹೌದಾ?
ಅವು ಬೋರ್ಡನ್ ದೆತ್ತನ ಫೋಟೋ ಆಕ್ಚುಲಿ ಅಡ ಇಂಚ ಪಾಡ್ರ ದೆತ್ತನ ಅತ್ತೆ ಮರ್ಲು ಕಟ್ಟೊಂದು ದೆತ್ತನ.
ಆಕ್ಚುಲಿ ಪುಸ್ತಕ ಫಸ್ಟ್ ಎತ್ತದ ಅವು ಶೋಕ್ ಆತಂದ್ರೆ ಹಾಂ ಎತ್ತು ಕೊಂಡದೆಲ್ಲ.
ಗೈಸ್ ಎನ್ನ ಅಲ್ಲ ನನಗೆ ಇವತ್ತಿಂದ
ಟ್ವೆಂಟಿ ತ್ರೀ ಕಂಪ್ಲೀಟ್ ಆಯ್ತು ಇವಳಿಗೆ.
ಓಲಸಿ ಟ್ವೆಂಟಿ ಟೂ ಆತ,
ಟ್ವೆಂಟಿ ತ್ರೀ ಹ್ಮ್
ನಾನೇನು ಟ್ವೆಂಟಿ ಫೋರಾ? ಸೀರಿಯಸ್ಲಿ ಅರ್ಶಿ ದಾದ ಪಣ್ಣೊಂದುಲ್ಲ ಇರ್ನೇ ತೀಸವಿಯೇ.
ಆಂಟಿ ಆಂಟಿ
ಹಾ ಎನ್ನ ಮೂಜಿ. ಹಾ ಸರಿ ಸರಿ guys, ಎಂಕ್
aunty
ಮೂಜಿ ಜನ
ಗಾಯ್ಸ್ ನನಗೆ ಟ್ವೆಂಟಿ ತ್ರೀ ಕಂಪ್ಲೀಟ್ ಆಗಿ ಟ್ವೆಂಟಿ ಫೋರ್ಗೆ ಕಾಲಿಡ್ತಿದ್ದೇನೆ.
ಟ್ವೆಂಟಿ ಫೈವ್ ಅಲ್ಲಿ ಮದುವೆ ಅಂತ ಇವಳಿಗೆ.
ಗ್ರ್ಯಾಂಡ್ opening
ಎಲ್ರು ಎಲ್ರು ಬರ್ಬೇಕಾಯ್ತಾ
ನೇರಮೈದ ನಡುದೀಪ
ಆದ್ರೆ ಎಂಚಿನ ಸಿಂಪಲ್ ಅಲ್ಲಿ ಮದುವೆ ಅಂತೆ, ಆದ್ರೆ ಎಲ್ರು ಬರ್ಬೇಕಂತೆ. ಸಿಂಪಲ್ ಅಲ್ಲಿ ಮದುವೆ ಅಂತೆ.
ಗಾಯ್ಸ್? ನಿಮಗೊಂದು ವಿಷಯ ಗೊತ್ತಾ? ಇಲ್ಲಿ ನೋಡಿ
ಈ ಮಂಗ ರೀಲ್ಸ್ ಮಾಡ್ಲಿಕ್ಕೆ ಎಷ್ಟೊಂದು ಸ್ಟೈಲ್ ಆಗಿದೆ.
ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್,
ಎಲ್ಲ ಬೋರ್ಚಿಸ
ನಂದು ಕಾಣ್ತದ ಅಂದ ನಿನ್ನ ಲಕ್ಕು ತೋಜುಂಟುಲ್ಲ ಎಂಚ.
ಒಂಚೂರು ಯಾ ಜಾಸ್ತಿ ವೈಟ್ ಅಲ್ಲ ಅನ್ಸ ನನ್ನ ಪಿಂಪಲ್ ಬರೋದು.
ಗೈಸ್ ನನ್ನ ನನ್ನ ಇವತ್ತಿನ ಡೇ ಹೇಗಿರುತ್ತೆ ಅಂತ
ಬೇಲೆ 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 ಟು ಸೈತ್ ನಾನು
ನೋಡುವ. ಆದ್ರೆ ನಂಗೆ ಇವತ್ತು ನಂಗೆ ರಜೆ ಇಲ್ಲ ಗಾಯ್ಸ್.
ರಜೆ ಅಂತೆಗೆ ನೈಟ್.
ಕೆಲಸ ಕೆಲಸ ಕೆಲಸ. ನನ್ನ ಎಷ್ಟು ವರ್ಷದ ಬರ್ಡೇ ಬಂದ್ರೆ ಸಹ ಇಲ್ಲಿ ಇರುವ ತನಕ ಸಹ ಕೆಲಸವೇ. ಇಷ್ಟೋ ತನಕ ಸಹ ಇಲ್ಲಿಗೆ ಬಂದು ಐದು ವರ್ಷ ಆಯ್ತು.
ಯಾಕೆ ಯಾಕೆ?
ಐದು ವರ್ಷದಲ್ಲಿ ಒಂದು ಬರ್ಡೇ ಸಹ ರಜೆ, ಆ ಒಂದು ಬರ್ಡೇಗೆ ರಜೆ ಮಾಡಿದ್ದೆ, ನಾಲ್ಕು ಬರ್ಡೇಗೆ ಸಹ ರಜೆ ಇಲ್ಲ. ನಿನಗಿರುವೆ
ಅಲ್ಲ, ಇದು ನಿಂಗೆ ನಿನ್ನೆ ನಾಳೆ ವೀಕ್ ಆಫ್ ಅಲ್ಲ?
ನಾಳೆ ವೀಕ್ ಆಫ್, ವೀಕ್ ಆಫ್ ಇಲ್ಲ
ಆದ್ರೆ ಸಂಕ್ರಾಂತಿ ಅಲ್ವಾ, ಮಕರ ಸಂಕ್ರಾಂತಿ ಅಲ್ವಾ ನಾಳೆ?
ಆಂಡ ನಮ್ಮ ಕಣ್ಣೆ ಪಂತು ರಜೆ ಇಜ್ಜಿ
ಗೈಸ್. ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ
ಇಲ್ಲಿ ರೂಮಲ್ಲಿ ಇರುವವರೇ ಮಾಡ್ಲಿಲ್ಲ ಎಷ್ಟೋ ಜನ.
ಹೌದು ಗೈಸ್, ಹೌದಾ? ಅದನ್ನ ಡೈಲಾಗ್ ಉಂಡ ತರ್ಸಿ.
ನಮ್ಮವರೇ ಅಂತಾನೆ ಅವ
ಬೋರ್ಚಿ ಬೋರ್ಚಿ ಬಿಡು ಬರ್ಪುಜ್ಜಿ ಬರ್ಪುಜಿ ಬಿಡು.
ನಮ್ಮವರೇ ನಮಗೆ ಮುಳುವಾದರು ಅಂದ ನನಗೆ ಡೈಲಾಗ್.
ಐಟಕ್ಕೆ ನಾವು ಗಾದೆಡ್ ಪೂರ ಫಸ್ಟ್ ಫಸ್ಟ್
ಏ ಅವಾಗೆಂತ ಒಂದು ಹೇಳ್ಕೊಂಡಿದ್ದಲ್ಲ, ಎಂತಾನೆ ಹೇಳ್ತಿದ್ದೆ.
ಆಯ್ತು, ನಾನೆಲ್ಲ ಮಿಯರನ್ನೇ ಪುಸ್ತಕ. ಗೈಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏ
ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತೆ ಮತ್ತೆ ಆ ಮತ್ತೆ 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 ಮತ್ತೆ
ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಆಹಾ, ಆಹಾ, ಅದಲ್ಲ, ಇನ್ನೊಂದು ಇನ್ನೊಂದು ಅವಳು ಹೇಳಲ್ಲದು ನಂತರದೊಂದು ಪೆಂಡಿಂಗ್ ಇರ್ತಾಳೆ.
ಇನ್ನೊಂದು ಯಾವ್ದು ಕಲ್ಪ?
ಅದು ಮಾಡಿ ಇದು ಮಾಡಿ.
ಯಾವುದು ಯಾವುದು
ಯಾವ್ದು ಕಲ್ಪ
ಅವಳೊಂದು ಹೇಳಲ್ಲಕ್ಕ ನಂತರ.
ಹೇಳಿ, ನೀನು ಹೇಳಿಕೊಡು, ನಾನು ಅದನ್ನ ಹೇಳ್ತೀನಿ.
ನೀ ಹೇಳು ಅದನ್ನ. ಇವಳೆಲ್ಲ ಹೇಳಿದ, ನೀನ್ ಹೇಳು ಬಾ.
ಓವ್ಯಾ.
ಅಬ್ಬೆ ಅದಕ್ಕೆ ಸಬ್ಸ್ಕ್ರೈಬ್.
ಗೈಸ್, ನಾಳೆ ಬೆಳಿಗ್ಗೆ ನಮಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು, ಯಾಕಂದ್ರೆ ಧನು ಪೂಜೆ ಲಾಸ್ಟ್ ನಾಳೆ. ಸೊ ಹಾಗಾಗಿ ನಾಳೆ ಬೆಳಿಗ್ಗೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗ್ಬೇಕು.
ಬೇಗ ಹೇಳಿ.
ಹೋಗುವಾಗ ವ್ಲಾಗ್ ಮಾಡ್ತೀನಿ.
ನಿಗಿಲ ಬಲೆ ಬೋಡಿತ್ತು ನಾವು ಕೈತಲೆ ಕನ್ನಡ ಲಾಗ್.
ನಿಗಲ್ಲ ಬಲೆ. ಗೈಸ್, ನಾಳೆ ನಾನು ನಿಮಗೆ ದೇವರನ್ನು ತೋರಿಸ್ತೇನೆ.
ಲಕ್ಕವಲ್ ಬಲ್ಪ ಬರ್ತದವ, ಬಲ್ಪ ಬತ್ತ ಲಕ್ಕವಲ್ಲ, ಅಲ್ಲೇನೆ ಲಕ್ಕ ಹೊಡೋರಿ.
ಅವೊಂಜಿ ಮೂವಿಡುಂಡತ ಕಾಂಡೆ ಬೇಗ ಮೀದ್ ಬಲೆ ದೇವೆರೆನ್ ತೋಜಿಪಾವೆಂದು.
ಗೈಸ್, ನಾಳೆ ನಾವು ಬೆಳಿಗ್ಗೆ ಬೇಗ ದೇವರನ್ನು ನೋಡ್ಲಿಕ್ಕೆ ಹೋಗುವ.
ಓವ ಮೂವಿಡ್ ವಿಷ್ಣುವರ್ಧನ ಈ ಸುದೆ ಬರಿಕ್ ಪೋದು ದೇವೆರೆನ್ ತೂಪಾವೆ ದೇವೆರ್.
ಈ ಚೂರು ತೋಜನ ಅಂದು ಪೂಜಾ ಚೂರು ಇಂಚಿ ಬಲ
ಮಲ್ಲೆಜ್ಜಿ ಮಲ್ಲೆಜ್ಜಿ ಅವೊಂಜಿ ಉಂಡತ ಮೂವಿ.
ಬಲೆ. ಗಾಯ್ಸ್, ನಮ್ಮ ಪೋಯ್.
ಗೈಸ್, ಇವಾಗ ನಾವು ಇವಳ ಬರ್ಡೇ ಅದ ಕೇಕ್ ಕಟ್ ಮಾಡ್ದ ನಾನು ತಿನ್ಲಿಕ್ಕಿಲ್ಲ, ಸ್ವಲ್ಪ ಸ್ವಲ್ಪ ಇವಳು.
ಗೈಸ್, ವ್ಲಾಗ್ ಅನ್ನು ಇವತ್ತು ಅವಳು ಕಂಟಿನ್ಯೂ ಮಾಡ್ತಿದ್ದಾಳೆ.
ನನಗೆ ಬಿಟ್ಟು ಕೊಡ್ತಿದ್ದಾಳೆ.
ಗೈಸ್, ಆನ್ ಉಂಡಾ? ಗೈಸ್, ನನ್ನ ವಿಡಿಯೋ ಇವತ್ತು ಇವಳು ಕಂಟಿನ್ಯೂ ಮಾಡ್ತಿದ್ದಾಳೆ.
ಎಂಕ್ ಪೂರೆರ್ಲ ಸಪೋರ್ಟ್ ಮನ್ಪ್ಲೆ ಗಾಯ್ಸ್, ಸಪೋರ್ಟ್ ಬರ್ಪನೆ ಇಲ್ಲಮ್ಮ.
ನಿನ್ನ ಕುಟುಂಬದಾಗಲ್ಡ ಬಾನ.
ಚೂರು ಅಡ್ಜಸ್ಟ್ ಮನ್ಪುಲೆ, ಅಲ್ಪ ಅಲ್ಪ ಪೂರ ಉಂಡು ನೋಡಿ ಸರ್.
ದೇವರಿಗೆ ದೇವರಿಗೆ ದೀಪ ದೇವರಿಗೆ ದೀಪ ದೀಯರೆ ನೆನಪುಂಟಾ?
ಸುಸುರು ಕಡ್ಡಿ ಸುಸುರು ಕಡ್ಡಿ ಸುಸುರು ಕಡ್ಡಿ ಕೇಳ್ತುಂಟ ಕೇಳ್ತುಂಟ ನಿಮ್ಗೆ?
ವಿಡಿಯೋ ಅಂತ
ಉಂಡು ಮೊಬೈಲ್.
ಹೌದು ಬಲೆ ನಮ್ಮ ಇತ್ತೆ ಕೇಕ್ ಕಟ್ ಮನ್ಪರೆ.
ನಿನ್ನಲ್ಲಿ ಲೆಪ್ಪುಡು ಬರ್ತೀನಿ ನಾನು ಯಾರು ಬರ್ತೆ
ಕೇಕ್ ಕೇಕ್ ಕೇಕ್
ಉಂಡು ಬಲೆ ಗೈಸ್, ಕೇಕ್ ಕಟ್ ಅನ್ಪುಗ ಬಲೆ ಬಲೆ.
ನನ್ನನ್ನು ಕರೀತಿದ್ದಾಳೆ ಕೇಕ್ ಕಟ್ ಮಾಡ್ಲಿಕ್ಕೆ.
ಗೈಸ್, ನಂಗೆ ಗೊತ್ತಾಯ್ತು ನನಗೆ ಕೇಕ್ ಕಟ್ ಮಾಡ್ತಾರೆ ಅಂತ.
ಹರ್ಷಿ
ಏ ಬರ್ಡೇ ಉಂಟು.
ಹರ್ಷಿ ಅಲ್ಲಿ ಉಂಟಲ್ಲ, ಮತ್ತೆ ಇದೇ ತಂದಿದ್ದು ನಾವು ಸುಮ್ಮನೆ. ನಿಗಲ್ ನಿಗಲೆ ನಿಗಲೆ ಬೊತ್ತ ಬರತ್ತೆ, ಯಾ ಬೊತ್ತ ಅವಡ.
ಹಾಯ್ ಮನ್ಪು.
ಹಾಯ್.
ಜನತ
ಯಾವ ಎನ್ನ
ಅವು ಕೈ ಕಟ್ಟಾತುಜಿ ಇತ್ತೆ ಪನುಂತ್ಲಾ.
ಮೂಜಿನ ಒಟ್ಟಿಗೆ ಪೊತ್ತಡಿಯಾ
ಹಲೋ, ಐಕ್ ಬತ್ಲೆ, ಐಕ್ ದೆನ್ನ ಬತ್ಲೆ.
ಅಲ್ಲ ಪೊಟ್ಟಿಗೆ ಅಲ್ಲ.
ಆ ಆ ದೆನ್ನ ಐಕ್ ಬತ್ಲೆ.
ನೈನ ಬತ್ತ.
ಒಂದಕ್ಕೆ ಬತ್ಲೆ, ಒಂದಕ್ಕೆ ಬತ್ಲೆ.
ಸ್ವಲ್ಪ ನೂಕುಂದು ಬಲ್ಲೆ.
ಆ ಒಂದಕ್ಕೆ ಬತ್ಲೆ.
ಈರೆಲ್ಲ ನೂಕದೆ ನಂತರ ಮಾಡುವಾರ
ಕೊಡೋದಪ್ಲೆಯ
ದೆತ್ತಲತ್ತ ಫೋಟೋ.
ಒಟ್ಟಿಗೆ.
Happy birthday to you. Happy birthday to you.
ಅಶಿ ಏನನ್
Happy birthday to you, dear Priya. Happy birthday to you. Happy birthday to you.
Thank you.
ಏನು ಕತ್ತು ಪ್ರಿಯ.
Video
ನೀರು ಕಂಕನೆ ಬಾಡಿ.
ಸ್ವಾಹ.
ಸ್ವಾಹ ಸ್ವಾಹ.
ಅಯ್ಯೋ, ಎಲ್ಲ ಸಂಗೀತದಾಗ್ಲಿ ಪನ್ನರನೆ.
ಅಂಚಿನ ಏನಂಚ ಮಾಕ್.
ಏಯ್, ಬರ್ಲದೆ ಸಾವು ತೆಪ್ಪದೆ.
ಇನಿ ಜ್ಯೋತಿನಲ್ಲ ಬರ್ಡೇ ನಾಚಿಕೆಟ್ಟು. ಜ್ಯೋತಿನ ಬರ್ಡೇ ನಿನ್ನೆ ಅಂತ.
ನಮ್ಮ ಪೂಜೆ ಆಗ್ಲಾಗ್ಲೇ ತಿನ್ಕೊಂಡು.
ಅಂತ ಜ್ಯೋತಿಕನ ಬರ್ಡೇನಾ? ಓ, ಎನ್ನ ಅಕ್ಕನ ಬರ್ಡೇ, ಎನ್ನ ಅಕ್ಕನ ಬರ್ಡೇ ಪದ್ರ.
ಕೇಕ್ ವೇಸ್ಟ್ ಅಂಡ.
ನೀರು ಮಲ್ಲೇಜಿ ನಕ್ಕಲ್ಬಾರ್ದು.
ಅಶಿ ಅಂಗಿ ಅನ್ ರೀಲ್ಸ್ ಮನ್ಪರ ಪಾಡ್ನ.
ಡಿಸೈನರ್ ನಂಗಿಟ್ಟು ಒಂದು ಕಟ್ಟಾಚ ಒಂದು ಕಟ್ಟಾತ ಕೋಡೆ.
ಸಾರಿ ಗೈಸ್. ಏ ಬಲೆ. ಕೊರು ಕೊರು ಪೂರ.
ಅವು ರೀಲ್ಸ್ ಮನ್ಪರ ಬಾರ್ದನ.
ಯಾನ್ ಕಟ್ಟ ಅನ್ಪೆ ಕಟ್ಟ ಅನ್ಪ್ಲೇಗೆ ಅಕ್ಕ ಅಂಚಿದ್ದು.
ಇಂಚಿದೆ ಕಟ್ಟ ಪ್ಲೇಕ್ ಅರ್ಧ ಕಟ್.
ಅಕ್ಕ ಇರೆಗಂಜಿ ಕೊರನ್ನ ಪೀಸ.
ಯೂನಿಫಾರ್ಮ್ ದಲ್ಲಿ ಮಿಡ್ಲಿ ರಚನೆ.
ಹರೇ ಲೈನ್ ತೋಲೆ.
ಪದ್ಯ
ಬೆತ್ತಲೆ ಪಾಡ್ಲ.
ಕಾವ್ಯ ಬಲ.
ಪದ್ಯ ಪದ್ರ
ಹ್ಯಾಪಿ ಬರ್ಡೇ.
ಏನನ್ ತಿನ್ಪಾರ ಏನನ್ನ ಏನನ್ ಏರ್ ತಿನ್ಪಾರ?
ಹ್ಯಾಪಿ ಬರ್ತ್ಡೇ.
ಬಲೆ ಗಾಯ್ಸ್, ಬಲೆ, ಸಾಲಾಗಿ ಬನ್ನಿ.
ನಾ ಮನ್ಪು ಬಂದು ಮನ್ಪೊಡ್ಚಿ.
ಈಗ ಕ್ಲೀನ್ ಮಾಡುವ ಸಂದರ್ಭ, ಸಮಯ.
ನಾನಿಲ್ಲ.
ಸಾಲಾಗಿ ಬನ್ನಿ.
ಟೂ ಲೆಕ್ಕ ಕ್ಲೀನ್ ಅನ್ಪೊಡಿಗೆ.
ಬೊಕ ನಿಖಲತ್ತ ಬರ್ಡೇ, ಏನೇನ ಬರ್ಡೇ ಆಗ್ಲಾಗ್ಲಿ ಕ್ಲೀನ್ ಮಾಡ್ಕೊಡು.
ತಿನ್ಲೆ ತಿನ್ಲೆ ಮಾತಿರ್ಲೆ ತಿನ್ಲೆ ಲಾಸ್ಟ್ ಲೆಪ್ಪುಲೆ.
ಬೊಕ್ಕ ಕ್ಲೀನ್ ಅನ್ಪೆರೆ ಬರ್ಪೆರು.
ಕಾವ್ಯಕನ ರೂಮ್ ಡಿಪ್ಪೆ. ಗಾಯ್ಸ್ ತೂಲೆ ನೋಡಿ ಗಾಯ್ಸ್. ಒಂದು ಕೈ ನಮ್ಗೆ ದೆಕ್ಕದ.
ನೋಡಿ ಗಾಯ್ಸ್, ಕೇಕ್ ಖಾಲಿ ಆಗ್ಲಿಲ್ಲ.
ಕೇಕ್ ಆಗ್ಲಿಲ್ಲ ಗೈಸ್.
ಏ ಮರಣ ಏನ ಪಟ್ಟುಟಿಯಾ?
ನಾನು ಕೇಳಲೇ ಇಲ್ಲ ಕಟ್ ಮಾಡಿ ಅಂತ, ಕ- ತನ್ನಿ ಅಂತ. ಅವರೇ ತಂದು ನಾನು ಕ್ಲೀನ್ ಮಾಡ್ಬೇಕಂತೆ.
ಬರ್ತ್ಡೇ ಕೆಲಸ ಅದೇ, ಬರ್ತ್ಡೇ ಕೆಲಸನೇ ಅದು. ಮಾಡಿದ್ದನ್ನು ತಿನ್ಬೇಕು, ಮಾಡಿದ್ದನ್ನು ಕ್ಲೀನ್ ಮಾಡ್ಬೇಕು.
ಟಾಟಾ, ಬಾಯ್ ಬಾಯ್.
ಏನ ಪಟ್ಟುಟಿ ಅಜ್ಜನ
ಪುಯ್ ಗಿಡಿ ಬಲೆ ಗಿಡ ವಿಷಯ ಪನುಡು ಮೇದಗೆಲ್ಲ ದೇವಸ್ಥಾನ ಪೋಯಾ
ಹಿರಿಯ ಹಿರಿಯಕ್ಕೆಲ್ಲ ಪಾತೆರು.
ಅಂದೆ ಕಾಣೆ ಪೋಪುನಲ್ಲೇ ಈ ಲಕ್ಕಿ ಜನರ ಯಾನ್ ಲಕ್ಕುವೆ.
ಬರ್ಪಾರಾ? ಹಾ, ಈರ್ ಲಕ್ಕಿ ಜಿನ್ನ ನೀರ ಲಕ್ಕವೆ.
ಯಾನ್ ಎಲ್ಲ ಲಾಸ್ಟ್ ಅತ ಎಲ್ಲ ಕೋಡುಂದೆ.
ಸ್
ಒಂದು ವಾರ ನಿಂತನೆ.
ಎನ್ನ ಬಾ ಮೊಬೈಲ್ ಇಕ್ಕ ಮೊಬೈಲ್ ಬತ್ ಅಲ್ಬೋದು. ಅರ್ಶಿ ಅರ್ಶಿ ಪ್ರಿಯನ ಮೊಬೈಲ್ ಉಂಡು ಕೇನೊಂದಿಲ್ಲ ಅಲ್ಲಿ.
ದೇವ.
ಇವ್ರದ್ದು ಈ ವರ್ಷಕ್ಕೆ ಆಗುತ್ತಾ?
ಅಕ್ಕ
ಅಲ್ಲ, ನಾನು ಫೋಟೋ ಹುಡುಕುದು ಮಾರ್ರೆ. ಪ್ರಿಯಮಣಿದು ಯಾವ್ದಾದ್ರು ಸೆಲ್ಫ್ ಉಂಟಂತ ಒಂದು ಸಿಗ್ಲಿಲ್ಲ.
ಅತ್ತೆ ಎಂಗ್ ಸರಿ.
ಮೇದಲ್ಲ ಏನ್ ಕಸ್ಬಿಡ್ದೆ?
ಅವು ಎಂಕ್ ಎಂಚ ತೋಜುಂಡು ಗೊತ್ತುಂಡ? ಪ್ಲೀಯ ಪ್ಲೀಯ ಬರೆಯಲಕ ತೋಜುಂಡು.
ಒಂಜಿ ದಾದಂತ ಡಾರ್ಕ್ ಫ್ಯಾಂಟಸಿಯಾ? ಒಂಜಿ ಫ್ಯಾಂಟಸಿ ಬುಕ್ಕೊಂಜಿ ಓ
ಒಂದು ಏರ್ನ ಪೂರ
Birthday girls guys, birthday girls.
ಪುರಾಣ ಅಲ್ಲ.
ಒಂದು ಏರ್ನ ಪೂರ
ಈ ತುಯ್ಯನ ರಡ್ಡ್ ಕೇಕ್ನ ನನ ಪೋಲ ನನ ಪೋಲ.
ಯಾವ ಪಾಡ್.
ಪೋ.
ಏನ ಪುರ?
ಅತ್ತ ಅಲ್ಲಲ್ಲ ಉಂಡೆ ನೋಡಿ.
ಅಶಿ ಹೊಡ್ತೀಯನ?
ನಿನ್ನ ಬೆಸ್ಟಿ ಬೆಸ್ಟಿ.
ಪ್ರತೀಕ್ಷ, ಈ ವ್ಲಾಗ್ ನೀ ತೂವೊಂದಿತ್ತಂಡ ತೂಲ, ನಿನ್ನ ವೈರಸ್ ನಡಿಕ್ ಬಾರ್ದೀತೆ.
ಎಂಕಲತ್ತು ಆಲೆ.
ಆಲೆ ಬಂತಿನ ಅವೇ ಕಲರ್ದ.
ಅಂದ್ ಅವ್ವೇ ವೈರಸ್ ಎಂಕ್ ಬೋರ್ಡ್ ಪಂದ್.
To you.
ಹಾ, ರಡ್ಡು ಕೈ ತಿರ್ಗೋ.
ರಡ್ಡು ಕಡೆ ಬತ್ತೀಯಾ?
ಡಿಂಗ್ ಡಿಂಗ್.
ಪ್ಲೀಸ್ ಹೆಲ್ಪ್ ಮನ್ಪರ, ಕ್ಲೀನಿಂಗ್ ಮಾತ್ರ ನನ್ನ ಮನ್ಪ.
ಮಗ್ಗ ಮುರಣಿ ಎಂಡ ಮನ್ಪಾದರು ಸೋಕ್ ಮನ್ಪಡೆ.
ಅಬ್ಬ ಸಿಕ್ಕಿತ ಫೋಟೋ ಬಚ್ಚವಾದ.
ಇವತ್ತಿದ್ದಾಯ್ತು, ಇನ್ನು ನಾಳೆ ಟೆಂಪಲ್ಗೆಲ್ಲ ಹೋಗ್ಲಿಕ್ಕೆ ಉಂಟು.
ಈಗ ನೀ ಬರ್ತೀಯಾ?
ಎಸ್, ಅಫ್ಕೋರ್ಸ್. ನಾನಿಲ್ಲಾದ್ರೆ ನಾಳೆ ಧನು ಪೂಜೆ ಆಗ್ತದ. ಇವತ್ತಿದ್ದಾಯ್ತು, ಇನ್ನು ಕ್ಲೀನ್ ಮಾಡ್ಲಿಕ್ಕೆ ಉಂಟು ಅವಳು. ಕ್ಲೀನ್ ಎಲ್ಲ ಮಾಡಿ ಚಂದ ಒರೆಸೆಲ್ಲ ಇಡಬೇಕು. ಮತ್ತೆ ಇನ್ನು ನಾಳೆ ಕಂಟಿನ್ಯೂ, ನಾಳೆ ನಾಳೆ ಎಲ್ಲ ಇಲ್ಲೇ ಉಂಟು. ಇಲ್ಲೆಲ್ಲ ಗುಡಿಸಿ ಎಲ್ಲ ದೆದನ್ ದೆದನ್ ನಿಕ್ಲಿಗೆ ಹಾಲು ಹಾಲು ತೃಪ್ತಿ. Natural beauty.
ಅವೇ.
Without makeup.
ಅಬ್ಬಾ, ನೋಡಿ ನೋಡಿ, ಬರ್ಡೇ ಗರ್ಲ್, ಬರ್ಡೇ ಗರ್ಲ್. ಆ ಮೋನೆ ಕ್ಲೀನ್ ಆಂಡ್ ನಾನೊಂಜಿ ರೂಮ್ ಒಂಜಿ ಸೋಪುಡು ಕ್ಲೀನ್ ಮಂತಂಡ ಬಾರಿ ಎಡ್ಡೆ.
ಮೊಗ್ಲೆನ ಬೇರೆ ಬಿಡ್ಪುಜೀರ ನೀ ಅದಕ್ಕೆ ಕಾಲ್ ಗಂಟೆ ಮೂಲೆ ಮೋನೆ ದೆಕ್ಕ ಗಂಜಿನ.
ಜಿಲ್ಲುಂ ಜಿಲ್ಲುಂ ಪಪ್ಪರ ಜಿಲ್ಲುಂ ಜಿಲ್ಲುಂ ಪಪ್ಪರ
ಓ, ನಿನ್ನ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಏನ ಬಲಿಪೇರೆ. ಮೂಲ ತೃಪ್ತಿ ಈ ನಿಕ್ಕಾಣ್ಲ ಒಂಜಿ ಅನ್ಸುಂಡ ಆಗಲ್ ಕೊಣದ ಕೇಕ್ ಅನ್ಪನಾಗೆ ಯಾನು ಮೂಲು ಅನ್ಪೊಡಿಗೆ ಕ್ಲೀನ್ ಅನ್ಪೊಡಿಗೆ ಪೋದ್ ಪೋದ್ ನಿಂಡ ಪನ್ಪೇತ.
ಈ ಪನ ಆಲು ತುಂಡು ಮಂತನ ಅಲ್ಲ ಬರ್ಡೆ ಬೊಕೇರ್ ಮನ್ಪುಡು.
ನೀರೇ ಮನ್ಪೊಡು.
ಈ ಐನ ನಿನ್ನ ರೂ- ಅಲ್ಲಿ ಆ ರೂಮ್ ಕೊಣದಿಯೋನು ಕಾಂಡೆ ಮುಟ್ಟಲ್ಲ ತಿನ್ನು.
ಅಂತಿಂತ ಇಂಡೈರೆಕ್ಟ್ ಅದ ಲಕ್ಲೆ.
ಪ್ರಿಯಾ ನೋಡಿ ನೋಡಿ, ಎಷ್ಟು ಚಂದ ಯಾರಾದ್ರೂ ಗುಡಿಸ್ತಾರ? ಈ ಪಂತುಂಡ
ಅದೇ ಎಂಕ್ಲ ಬೇಲೆ ಮನ್ಪವು ನೈಕತ್ತು ಬೊಕ
ಈ ಪಂತುಂಡ ಯಾನ್ ಎಕ್ಕಡ ಅಡಿಪೆರೆಗೆ ಅಡಿಪೆರೆ.
ಅದೇ ಕಣ್ಣನಿಲ್ಲಡೆ ಪೋದು ಪನಿಯರ ಬಲ್ಲಿ ಅತ್ತ ದಾಲ ಬೇಲೆ ಮನ್ ಕಲ್ಪದ.
ಇಂದು ಎಂಕಲ್ನ ಐಡಿಯಲ್ ಕೆಫೆತ ಮಲ್ಲ ದೊಡ್ಡ ಇಂದು ದೊಡ್ಡನೆ.
ಏಜಿಡುಲ ಮಲ್ಲ ಯಾನೆ.
ಅಂದಾಯನ ಪಾತೆರ.
ಇಂದು ಭಾಗ ಬರ್ತಾರೆ ಎಂಕಲ್ನ.
ನೆನ್ನೆ ಮಾತ್ರ ನಮ್ಮ ವ್ಲಾಗ್ ಮಾಡೋಂಟು ನಾಚಿಕೆಟ್ಟಡ.
ಗೈಸ್, ಇವಾಗ ಟೈಮ್ ಐದೂವರೆ ಆಗಿದೆ. ಆ, ಎದ್ದು ಟೆಂಪಲಿಗೆ ಹೋಗ್ತಾ ಇದ್ದೆ.
Happy birthday, Chikki.
Thank you.
Welcome.
ದಾದ ಅಂಟ್ನಾ? ಎಂತ ಮಾಡುದು ನೀನು ಕುಸ್ತಿ?
ಕುಸ್ತಿ ಅಲ್ಲವಾ?
ಗೈಸ್, ಈಗ ನಾನು ಅಕ್ಕನ ಮನೆಯಿಂದ ಹೊರಡ್ತಿದ್ದೇನೆ. ಚೋಟು ಚೋಟು. ಬಾಯ್ ಮಾಡು.
ಬಾಯ್.
Bye guys.
ಪಲೆ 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 ಪಲೆ. ಪಲೆ.
Bye bye guys.
Bye. ಪಲೆ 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 ಪಲೆ.
Sir, bye.
Happy birthday ಪಾಡು.
<laughs>
ಏ ಯೂಟ್ಯೂಬರ್ ಯೂಟ್ಯೂಬರ್ ಕಾಸ.
Happy birthday to you. Happy birthday to you.
Christmas ತಾತ ಲೆಕ್ಕ ಪ್ರಿಯ ಇಂಚಲ್ ಸ್ಮೈಲ್ ಕೊಡು.
ಅಷ್ಟೇ.
ಅಣ್ಣ ಇದು ನೋಡಿ.
ಇಂಡಿಯಾ ಮೇಕಪ್ ಮಾಡ್ತಾರೆ.